ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ, ದಾರಿದೀಪವಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಅತಿ ವಿಶಿಷ್ಟವಾದಂತಹ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನೀವು ಥಂಬ್ನೇಲ್ ನೋಡಿ ವಿಷಯವನ್ನ ತಿಳ್ಕೊಂಡಿರ್ತೀರ. ಅದೇನಪ್ಪಾ ಅಂತಂದ್ರೆ ಅಕ್ಷಯ ತೃತೀಯ. ಹೌದು ವೀಕ್ಷಕರೇ, ಇದೇ ಏಪ್ರಿಲ್ 30ನೇ ತಾರೀಕಿಗೆ ಅಕ್ಷಯ ತೃತೀಯ ಹಬ್ಬ ಇದೆ. ಆ ಹಬ್ಬ ಎಂತಹ ಪವಿತ್ರವಾದಂತಹ ಮತ್ತು ಕೇಳಿದ್ದನ್ನ ಕೊಡುವಂತಹ ಹಬ್ಬ ಅಂತಂದ್ರೆ, ಆ ದಿನ ಯಾವುದಾದ್ರೂ ಶುಭ ಕಾರ್ಯಗಳನ್ನ ಹಾಗೂ ವ್ಯಾಪಾರ, ವ್ಯವಹಾರ, ಮನೆ ಒಂದು ಕೊಳ್ಳೋದಾಗ್ಲಿ ಕಟ್ಟೋದಕ್ಕಾಗ್ಲಿ ಯಾವ ಕೆಲಸವನ್ನ ನೀವು ಶುರು ಮಾಡ್ತೀರಾ, ಹೊಸ ವೆಂಚರ್ಸ್, ಹೊಸ ಕೆಲಸಗಳು ಅದ್ಭುತವಾದಂಥ ಯಶಸ್ಸು ಕೊಡುತ್ತೆ. ಅದೇ ರೀತಿ ನೋಡಿ, ಹೆಸರಲ್ಲೇ ಅಕ್ಷಯ ಅಂದರೆ ಕ್ಷಯವಾಗದಂಥದ್ದು. ಅದನ್ನ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಏಳಿಗೆನೆ ಹೊರತಾಗಿ ಅಕ್ಷಯ ತೃತೀಯ ದಿನ ಯಾವ ಕೆಲಸ ಮಾಡಿದ್ರೂ ಕೂಡ ಸಾಡೆ ತೀನಿ ಮುಹೂರ್ತ ಅಂತ ಬರುತ್ತೆ. ಅದ್ಭುತವಾದಂಥ ದಿನ. ಡೌನ್ ಫಾಲ್ ಯಾವಾಗ್ಲೂ ಇಲ್ಲ. ಅಕ್ಷಯ ತೃತೀಯ ದಿವಸ ಮಾಡಿದ ಕೆಲಸ ಅಪ್ವರ್ಡ್ ಹೋಗುತ್ತೆ, ಮೇಲೆ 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 ಏಳಿಗೆ, ಸದಾ ಏಳಿಗೆ ಅಂತ ದಿನ. ಹಾಗಾಗಿ ಆ ದಿನ ನೀವೇನಾದ್ರೂ ಸ್ನಾನದ ನೀರಿಗೆ ನಾನು ಈ ಒಂದು ಕಾರ್ಯಕ್ರಮದಲ್ಲಿ ಹೇಳುವಂತ ವಸ್ತುಗಳನ್ನ ಬೆರೆಸಿ ಸ್ನಾನ ಮಾಡಿದ್ದೇ ಆದ್ರೆ ವರ್ಷ ಪೂರ್ತಿ ಸಾಕಷ್ಟು ಸಿಹಿ ಫಲ ಸಿಗುತ್ತೆ. ಇಲ್ಲಿ ನಾನು ಸುಮಾರು 10 ವಸ್ತುಗಳನ್ನ ಹೇಳ್ತಿದ್ದೀನಿ. 10 ವಸ್ತುಗಳನ್ನ ಹಾಕಿ ಸ್ನಾನ ಮಾಡಬೇಡಿ, ಕೇವಲ ಒಂದು ವಸ್ತು ಮಾತ್ರ ಹಾಕಿ ಸ್ನಾನ ಮಾಡಿ. ಯಾಕೆಂದ್ರೆ ಆ 10 ವಸ್ತುಗಳು 10 ಕಷ್ಟಗಳಿಗೆ ಸಂಬಂಧಿಸಿದ್ದು. ಅಂದರೆ 10 ಕಷ್ಟವನ್ನ ನಿವಾರಣೆ ಮಾಡುವಂತ ಶಕ್ತಿ ಇರುವಂತ ವಸ್ತುಗಳು. ಹಾಗಾಗಿ ಎಲ್ಲವನ್ನ ಹಾಕಬೇಡಿ. ನಾನು ಈಗ ಅವುಗಳನ್ನ ಓದ್ತಾ ಹೋಗ್ತೀನಿ, ನಿಮಗೆ ಹೇಳ್ತಾ ಹೋಗ್ತೀನಿ. ನಿಮ್ಮ ಕಷ್ಟಕ್ಕೆ ಯಾವ ವಸ್ತು ಸೂಕ್ತವೋ ಅದನ್ನ ಮಾತ್ರ ಹಾಕಿ ಸ್ನಾನ ಮಾಡಿ. ಬನ್ನಿ ವೀಕ್ಷಕರೇ, ಸಂಚಿಕೆಯನ್ನ ಆರಂಭ ಮಾಡೋದಕ್ಕಿಂತ ಮುಂಚಿತವಾಗಿ ಒಂದು ಅನೌನ್ಸ್ಮೆಂಟ್ ಇದೆ, ನೋಡ್ಕೊಳ್ಳಿ. ಏನಪ್ಪಾ ಅಂದ್ರೆ, ಬೆಂಗಳೂರಿನ ಯಲಹಂಕದ ಹತ್ತಿರ ಶ್ರೀ ಕ್ಷೇತ್ರ ಚೊಕ್ಕನಹಳ್ಳಿ ಅಂತ ದೇವಸ್ಥಾನ ಇದೆ. ಅಲ್ಲಿ ದಕ್ಷಿಣ ಭಾರತದಲ್ಲಿಯೇ ಪ್ರಖ್ಯಾತ ಹೆಚ್ಚಿನ ಅತ್ಯಂತ ಶಕ್ತಿಶಾಲಿ ಕಾಳಿಕಾ ಅಮ್ಮನವರ ದೇವಸ್ಥಾನ ಇದೆ. ಒಂದು ಬಾರಿ ಇಲ್ಲಿಗೆ ಭೇಟಿ ನೀಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಇಲ್ಲಿಗೆ ಹೋಗಿ ಬಂದ್ರೆ ಸಂತಾನ ಪ್ರಾಪ್ತಿ, ಸಾಲದಿಂದ ಮುಕ್ತಿ, ಶತ್ರು ಕಾಟದಿಂದ ಒಂದು ಮುಕ್ತಿ, ಹೀಗೆ ಸಾಕಷ್ಟು ಕೆಲಸಗಳಿಗೆ ಜಯ ವಿಜಯ ಪ್ರಾಪ್ತಿಯಾಗುತ್ತೆ. ಇಲ್ಲಿ ಪ್ರತಿ ಹುಣ್ಣಿಮೆಗೆ ಅಮಾವಾಸ್ಯೆಗೆ ಪ್ರತ್ಯಂಗಿರ ಹೋಮ ಕೂಡ ನಡೆಯುತ್ತೆ. ಬಹಳ ಪವರ್ಫುಲ್ ಕ್ಷೇತ್ರ ಇದು. ನೋಡಿ, ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ. ಡಾಕ್ಟರ್ ಅರುಣ್ ಗುರುಜಿ ಧರ್ಮದರ್ಶಿಗಳಿರ್ತಾರೆ, ಅವರಿಗೆ ಕರೆ ಮಾಡಿಬಿಟ್ಟು ಇಲ್ಲಿ ಒಮ್ಮೆ ಭೇಟಿ ಮಾಡಿ ನಿಮ್ಮ ಸಾಕಷ್ಟು ಸಮಸ್ಯೆಗಳಿಂದ ಮುಕ್ತಿ ಪಡಿಬಹುದು. ಅಡ್ರೆಸ್ ಕೂಡ ಡಿಸ್ಪ್ಲೇ ಮಾಡಿದ್ದೀನಿ, ಗುರುಜಿಗಳ ನಂಬರ್ ಕೂಡ ಇದೆ. ಒಂದ್ಸಲ ಹೋಗಿ ಬರೋದಕ್ಕೆ ಮರಿಬೇಡಿ. ಬನ್ನಿ ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮವನ್ನು ಆರಂಭ ಮಾಡೋಣ. ಅಕ್ಷಯ ತೃತೀಯ ಹಬ್ಬದ ದಿನ ಸ್ನಾನದ ನೀರಿಗೆ ಯಾವ ವಸ್ತುಗಳನ್ನ ಬೆರೆಸಿದ್ರೆ ಯಾವ ಫಲ ಅನ್ನೋದನ್ನ ಹೇಳ್ತೀನಿ. ಇಲ್ಲಿಯವರೆಗೂ ಕೂಡ ನಾನು ಇಷ್ಟು ಇನ್ ಡಿಟೇಲ್ಡ್ ಅನಲೈಸ್ ಕೊಡ್ತೀನಿ ನಿಮಗೆ, ಯಾರು ಕೂಡ ಮಾಡಿರ್ಲಿಕ್ಕಿಲ್ಲ. ಅಷ್ಟು ಕೂಡ ಸಮಯ ಪೇಷನ್ಸ್ ಇಟ್ಕೊಂಡು ಈ ಸಂಚಿಕೆ ನೋಡಿ, ನಿಮಗೆ ಅರ್ಥ ಆಗುತ್ತೆ ಅದ್ಭುತ ವಿಷಯ ಇದರಲ್ಲಿ ಅಡಗಿದೆ ಅಂತ. ಏನಪ್ಪಾ ಅಂದ್ರೆ, ವಿಶೇಷವಾಗಿ ಅಕ್ಷಯ ತೃತೀಯ ದಿನ ನೋಡಿ, ಸೂರ್ಯ ಮೇಷರಾಶಿಯಲ್ಲಿ, ಚಂದ್ರ ವೃಷಭ ರಾಶಿಯಲ್ಲಿ ಇರುವಂಥದ್ದು. ಸೂರ್ಯ ಮೇಷರಾಶಿಯಲ್ಲಿದ್ದಾಗ ಒಂದು ಅತ್ಯಂತ ಪವರ್ ಇರುತ್ತೆ, ಆ ದಿನಕ್ಕೆ ಹೆಚ್ಚಿನ ಶಕ್ತಿ ಇರುತ್ತೆ. ಯಾವ ಕೆಲಸ ಮಾಡ್ತೀರಾ ಫೇಲ್ ಅನ್ನೋದೇ ಇಲ್ಲ. ಇನ್ನ ವೃಷಭ ರಾಶಿಯಲ್ಲಿ ಚಂದ್ರ ಇರೋದ್ರಿಂದ ನಿಮಗೆ ಅಬಂಡೆನ್ಸ್, ಸಾಕಷ್ಟು ಹಣ, ಅಭಿವೃದ್ಧಿ, ಕೀರ್ತಿ, ಯಶಸ್ಸು ತರುತ್ತೆ. ಹಾಗಾಗಿ ಆ ದಿನ ನೀವು ಸ್ನಾನದ ನೀರಿಗೆ ಯಾವ ವಸ್ತು ಹಾಕಿದ್ರೆ ಯಾವ ಫಲ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ, ನೋಟ್ ಮಾಡಿಟ್ಕೊಳ್ಳಿ. ಒಂದನೆಯದು, ಸ್ನಾನದ ನೀರಿಗೆ ಅವತ್ತಿನ ದಿನ ಯಾರು ಗಂಗಾಜಲ ಹಾಕಿ ಸ್ನಾನ ಮಾಡ್ತಾರೆ, ಯಾವ ಕಷ್ಟ ಇದ್ರೆ ಗಂಗಾಜಲ ಹಾಕಬೇಕು ಅನ್ನೋದನ್ನು ಹೇಳ್ತೀನಿ, ಅಥವಾ ಸರ್ವೇ ಸಾಮಾನ್ಯವಾಗಿ ಜಸ್ಟ್ ಗಂಗಾಜಲ ಹಾಕಿ ಸ್ನಾನ ಮಾಡಿದ್ರೆ ಬಹಳ ಶುಭ. ಯಾಕೆ ಹಾಕಿ ಸ್ನಾನ ಮಾಡಬೇಕು ಅಂದ್ರೆ, ಕೆಲಸದಲ್ಲಿ ಅಡೆತಡೆ. ಸುಮಾರು ಜನ ವೀಕ್ಷಕರು ಹೇಳ್ತಿರ್ತಾರೆ, ಗುರುಗಳೇ ನಮಗೆ ಏನೇ ಕೆಲಸ ಮಾಡೋದಕ್ಕೆ ಕೈ ಹಾಕಿದ್ರು ಕೂಡ ಕೆಲಸದಲ್ಲಿ ಅಡೆತಡೆ ಬರುತ್ತೆ, ವಿಘ್ನಗಳು ಎದುರಾಗತ್ತೆ, ಇನ್ನೇನು ಕೆಲಸ ಆಯ್ತು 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 ಅನ್ನೋಷ್ಟರಲ್ಲಿ ಆ ಕೆಲಸ ಹಾಳಾಗಿರುತ್ತೆ. ಹಾಗಾಗಿ ಯಾರು ಸತತ ಸೋಲಿನಿಂದ ಒಂದು ಕಂಗೆಟ್ಟಿದ್ದೀರಿ, ಜಯ ಗೆಲುವು ಅನ್ನೋದೇ ನಿಮಗೆ ಮರೀಚಿಕೆ ಆಗಿದೆ, ಜೀವನದಲ್ಲಿ ಏಳಿಗೆನೇ ಆಗ್ತಾ ಇಲ್ಲ, ಸಾಕಷ್ಟು ಫ್ರಸ್ಟ್ರೇಷನ್ ಆಗ್ಬಿಟ್ಟಿದೆ ಅನ್ನೋರು ಅಕ್ಷಯ ತೃತೀಯ ದಿನ ಸ್ನಾನದ ನೀರಿಗೆ ಒಂದು 4-5 ಹನಿ ಗಂಗಾಜಲ ಹಾಕಿ ಸ್ನಾನ ಮಾಡೋದ್ರಿಂದ ನಿಮ್ಮ ಎಲ್ಲಾ ಕೆಲಸಗಳು ಸುಸೂತ್ರವಾಗಿ ಆಗೋದಕ್ಕೆ ಶುರುವಾಗತ್ತೆ. ಸೋಲಿನಿಂದ ಗೆಲುವಿನ ಕಡೆ ಮುಖ ಮಾಡ್ತೀರಾ ನೋಡಿ. ಈ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಗಂಗಾಜಲ ಗುರುಗ್ರಹವನ್ನ ಸ್ಟ್ರಾಂಗ್ ಮಾಡತ್ತೆ. ವಿಶೇಷವಾಗಿ ಒಂದು ಡಿವೈನ್ ದೈವತ್ವದ ಶಕ್ತಿ, ಒಂದು ಗುರುವಿನ ಆಶೀರ್ವಾದ, ಗುರುಬಲ ಎಲ್ಲ ಕೊಡುತ್ತೆ.
ನೋಡಿ, ಒಂದು ಸಾಲು ಈಗ ಹೇಳ್ತೀನಿ, ಒಂದು ವಿಶೇಷವಾದಂಥದ್ದು. ಗಂಗಾ ಸ್ನಾನಂ ಪರಮ ಪವಿತ್ರಂ, ಎಂತಹ ಮಾತಲ್ವಾ? ಹಾಗಾಗಿ ಅಕ್ಷಯ ತೃತೀಯ ದಿನ ಸ್ನಾನದ ನೀರಿಗೆ ಗಂಗಾ ಜಲ ಹಾಕಿ ಸ್ನಾನ ಮಾಡೋದ್ರಿಂದ ನಿಮಗೆ ಕೆಲಸದಲ್ಲಿ ವಿಘ್ನಗಳೇನಿದೆ ನಿವಾರಣೆಯಾಗುತ್ತೆ, ಅರ್ಧಕ್ಕೆ ನಿಂತಹ ಕೆಲಸಗಳು ಸಕ್ಸಸ್ ಆಗುತ್ತೆ. ಇನ್ನ ಎರಡನೆಯದ್ದು, ಸಾಲ ತೀರೋದಕ್ಕೆ ಯಾರು ಜಾಸ್ತಿ ಸಾಲ ಮಾಡ್ಕೊಂಡಿದ್ದೀರಿ ಅಥವಾ ನಮಗೆ ಹಣಕಾಸೇ ಬರ್ತಾ ಇಲ್ಲ, ಹಿಂಗ್ ಬರುತ್ತೆ ಹಂಗ್ ಹೋಗುತ್ತೆ, ಹಾಗೆ ಕಾನ್ಫಿಡೆನ್ಸ್ ತುಂಬಾ ಲೋ ಇದೆ. ಯಾರಾದ್ರೂ 10 ಜನರ ಒಂದು ಒಟ್ಟಿಗೆ ಕೂತ್ಕೊಂಡಾಗ, ಮೀಟಿಂಗ್ ಅಲ್ಲಿ ಕೂತ್ಕೊಂಡಾಗ ಭಯ ಭಯ ಆಗತ್ತೆ, ಗಾಬರಿ ಆಗತ್ತೆ, ಕಾನ್ಫಿಡೆನ್ಸೇ ಹೊರಟು ಹೋಗುತ್ತೆ, ಮಾತಿನಿಂದ ನಮ್ಗೆ ಗೆಲ್ಲಕ್ಕಾಗ್ತಾ ಇಲ್ಲ, ತುಂಬಾ ಲೋ ಕಾನ್ಫಿಡೆನ್ಸ್ ಇದೆ. ಏನ್ ಮಾಡ್ಬೇಕು? ಸ್ನಾನದ ನೀರಿಗೆ ಒಂದು ಚಮಚ ಅರಿಶಿಣ ಪುಡಿಯನ್ನ ಹಾಕಿ ಸ್ನಾನ ಮಾಡಬೇಕು. ಇದರಿಂದ ಐಶ್ವರ್ಯ ಪ್ರಾಪ್ತಿ, ಸಾಲ ತೀರುವಂಥದ್ದು, ಧೈರ್ಯ, ಹಾಗೆ ಲೋ ಕಾನ್ಫಿಡೆನ್ಸ್ ಇರೋದು ಬೂಸ್ಟ್ ಆಗಿ ಹೈ ಕಾನ್ಫಿಡೆನ್ಸ್ ಆಗುತ್ತೆ. ಯಾಕೆಂದ್ರೆ ಇದು ಅರಿಶಿಣ ಗುರುಗ್ರಹ ಮತ್ತು ಮಂಗಳದೊಂದಿಗೆ ನೇರ ಸಂಪರ್ಕ ಸಂಬಂಧ ಹೊಂದಿರುವಂಥದ್ದು. ಅದೇ ರೀತಿ ನೋಡಿ, ಕುಜದೋಷದಿಂದ ಯಾರು ಬಳಲ್ತಾ ಇದ್ದೀರಿ ಅವರಿಗೂ ಕೂಡ ಅಕ್ಷಯ ತೃತೀಯ ದಿನ ಸ್ನಾನದ ನೀರಿಗೆ ಅರಿಶಿಣ ಪುಡಿ ಹಾಕಿ ಸ್ನಾನ ಮಾಡೋದ್ರಿಂದ ಹೆಚ್ಚಿನ ಶುಭ ಫಲ ಸಿಗುತ್ತೆ. ಇನ್ನ ಮೂರನೇದಾಗಿ, ಯಾರಿಗೆ ಸಡನ್ ಆಗಿ ಕೋಪ ಬರುತ್ತೆ, ಟೆಂಪರ್, ಹೈ ಟೆಂಪರ್ ಆಗ್ತಾರೆ, ಆ ಕೋಪ ಅನ್ನುವಂಥದ್ದೇ ಅವರ ಸಂಬಂಧವನ್ನ ಹಾಳು ಮಾಡ್ತಾ ಇದೆ, ಮನೆಯಲ್ಲಿ ಸದಾ ಜಗಳ ಆಗ್ತಾ ಇದೆ, ಕಚೇರಿಯಲ್ಲಿ ಕೆಲಸದಲ್ಲಿ ಅಡೆತಡೆ ತರ್ತಾ ಇದೆ ಕೋಪ. ಈ ಕೋಪಕ್ಕೆ ವಿಶೇಷವಾಗಿ ಚಂದನದ ಪೌಡರ್ ಅಂತ ಸಿಗುತ್ತೆ. ಈ ಚಂದನದ ಪೌಡರ್ ಎಲ್ಲಾ ಪೂಜಾ ಸಾಮಗ್ರಿ ಅಂಗಡಿಗಳಲ್ಲಿ ಸಿಗುತ್ತೆ. ಅದನ್ನ ತಂದು ಒಂದು ಚಿಟಿಕೆ ಎರಡು ಚಿಟಿಕೆ ಅಕ್ಷಯ ತೃತೀಯ ದಿನ ಸ್ನಾನದ ನೀರಿನಲ್ಲಿ ಹಾಕಿ ಸ್ನಾನ ಮಾಡೋದ್ರಿಂದ ಈ ಸಮಸ್ಯೆಯಿಂದ ಹೊರಗಡೆ ಬರಬಹುದು. ಜ್ಯೋತಿಷ್ ಶಾಸ್ತ್ರದ ಪ್ರಕಾರ ನೋಡೋದಾಗ್ಲಿ, ಇದು ಚಂದ್ರನೊಂದಿಗೆ ಸಂಪರ್ಕ ಹೊಂದಿರುತ್ತೆ. ಚಂದನದ ಪುಡಿ ಮೈಂಡ್ ಕೂಲ್ ಆಗುತ್ತೆ, ಶಾಂತವಾಗುತ್ತೆ, ಎಮೋಷನಲಿ ಅದು ಬ್ಯಾಲೆನ್ಸ್ ಮಾಡುತ್ತೆ. ಅದೇ ರೀತಿ ವಿಷ್ಣುವಿನ ಕೃಷ್ಣನ ಅನುಗ್ರಹ ಸಿಗತ್ತೆ, ತುಂಬಾ ಪಾಸಿಟಿವ್ ವೈಬ್ರೇಷನ್ ಕೊಡುತ್ತೆ. ಯಾರೆಲ್ಲ ಸಡನ್ ಕೋಪದಿಂದ ಒಂದು ಏನ ಹೇಳ್ತಾರಲ್ಲ, ಅವ್ರನ್ನ ಮಾತಾಡಿದರೆ ಸಾಕು ಜಗಳಕ್ಕೆ ಬಂದ್ಬಿಡ್ತಾರೆ, ಆ ತರದ ಟೆಂಪರ್ ಇರುವಂತವರು ಅಕ್ಷಯ ತೃತೀಯ ದಿನ ಸ್ನಾನದ ನೀರಿಗೆ ಚಂದನದ ಪುಡಿ ಬೆರೆಸಿ ಸ್ನಾನ ಮಾಡಿ ರಿಸಲ್ಟ್ ಹೇಳೋದಕ್ಕೆ ಮರಿಬೇಡಿ. ಇನ್ನ ನಾಲ್ಕನೆಯದ್ದು, ಯಾರು ಅಕ್ಷಯ ತೃತೀಯ ದಿನ ಸ್ನಾನದ ನೀರಿನಲ್ಲಿ ಕುಂಕುಮ, ಸ್ವಲ್ಪ ಸ್ವಲ್ಪ ಕುಂಕುಮವನ್ನ, ಪರಿಶುದ್ಧ ಕುಂಕುಮ ಇರಬೇಕು, ಕೆಮಿಕಲ್ ಮಿಕ್ಸ್ ಇರುವ ಕುಂಕುಮ ಅಲ್ಲ, ಪರಿಪೂರ್ಣ ಶುದ್ಧ ಕುಂಕುಮವನ್ನ ಬೆರೆಸಿ ಸ್ನಾನ ಮಾಡೋದ್ರಿಂದ ಒಂದೇ ಚಿಟಿಕೆ ಏನಾಗತ್ತೆ ಇದರಿಂದ ಅಂದ್ರೆ, ಯಾರು ದಾಂಪತ್ಯದಲ್ಲಿ ವಿರಸ, ಜಗಳ, ಕಲಹ, ಮನೆಯಲ್ಲಿ ಸಾಕಷ್ಟು ಕಿರಿಕಿರಿ, ವಿಘ್ನ, ಇದೇನಪ್ಪ ನಾನು ಮಾತಾಡಿಸ್ತೀನಿ ನನ್ನ ಮೇಲೆ ಜಗಳಕ್ಕೆ ಬಂದ್ಬಿಡ್ತಾರಲ್ಲ, ಯಾರು ನನ್ನ ಜೊತೆಗೆ ಫ್ರೆಂಡ್ಶಿಪ್ಪೇ ಮಾಡ್ಕೊಳ್ಳಲ್ಲ, ಅದೇನಾಗಿದೆಯೋ ಗೊತ್ತಿಲ್ಲ, ಆಫೀಸಲ್ಲಿ ಕಿರಿಕಿರಿ, ಜಗಳ, ವ್ಯವಹಾರದ ಕ್ಷೇತ್ರದಲ್ಲಿ ಜಗಳ, ಮನೆಯಲ್ಲಿ ಕಲಹ, ದಾಂಪತ್ಯದಲ್ಲಿ ಸುಖ ಇಲ್ಲ, ಈ ರೀತಿಯಾಗಿ ಜಗಳ ಜಗಳ ಜಗಳ, ವಿಶೇಷವಾಗಿ ದಂಪತಿಗಳಿಗೆ. ಏನ್ ಮಾಡ್ಕೋಬೇಕು ಅಂದ್ರೆ, ದಾಂಪತ್ಯದಲ್ಲಿ ಕಲಹ ಜಾಸ್ತಿ ಇದ್ರೆ ಅಂತವರು ಗಂಡ ಹೆಂಡತಿ ಇಬ್ಬರು ಅಕ್ಷಯ ತೃತೀಯ ದಿನ ಸ್ನಾನದ ನೀರಿಗೆ ಸ್ವಲ್ಪ ಸ್ವಲ್ಪ ಕುಂಕುಮ ಬೆರೆಸಿ ಸ್ನಾನ ಮಾಡೋದ್ರಿಂದ ದಾಂಪತ್ಯದಲ್ಲಿ ಮಧುರತೆ ಬರುತ್ತೆ. ಎಷ್ಟು ದೊಡ್ಡ ಬಿರುಕಿದ್ರೂ ಕೂಡ ಅದು ಸೇರುತ್ತೆ, ದಾಂಪತ್ಯದಲ್ಲಿ ಒಂದಾಗ್ತಾರೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನೋಡೋದಕ್ಕಾಗಿ ಮಂಗಳ ಮತ್ತು ಶುಕ್ರನ ಒಂದು ಕೃಪೆ ಈ ಒಂದು ಕುಂಕುಮದ ಮೇಲೆ ಇರೋದ್ರಿಂದ ಲವ್ ರಿಲೇಶನ್ಶಿಪ್ ಒಟ್ಟಿಗೆ ಬರುತ್ತೆ, ದಾಂಪತ್ಯದಲ್ಲಿ ಹೊಂದಾಣಿಕೆ ಮಧುರತೆ ಬರುತ್ತೆ. ಮಾಡ್ಕೊಂಡು ನೋಡಿ, ರಿಸಲ್ಟ್ ಹೇಳೋದಕ್ಕೆ ಮರಿಬೇಡಿ. ಇನ್ನ ಮುಂದಿನ ವಸ್ತು ಯಾವ್ದಪ್ಪ ಅಂದ್ರೆ ಗುಲಾಬಿ ಬಣ್ಣದ, ಅಂದರೆ ಗುಲಾಬಿ ಹೂ ಏನಿರುತ್ತಲ್ಲ ಅದರ ದಳಗಳನ್ನ ತೆಗೆದು ಸ್ನಾನದ ನೀರಿನಲ್ಲಿ ಹಾಕಿ ಸ್ನಾನ ಮಾಡುವಂಥದ್ದು ಅಕ್ಷಯ ತೃತೀಯ ದಿನ. ರೋಸ್ ವಾಟರ್ ಇರ್ಬೋದು, ರೋಸ್ ವಾಟರ್ ಇದ್ರೆ ಹಾಕಿ. ಗುಲಾಬಿ ಹೂ ಸಿಕ್ಕರೆ ಬೇಕು ಅಂತ ಅವತ್ತಿನ ದಿವಸ ಅಕ್ಷಯ ತೃತೀಯ ದಿವಸ ಗುಲಾಬಿ ಹೂವನ್ನ ಹುಡುಕಿ ತಗೊಂಡ್ ಬಂದು ಅದರ ದಳಗಳನ್ನ ತೆಗೆದು ನಾಲ್ಕೈದು ಕೆಂಪು ಗುಲಾಬಿ ಹೂವಿನ ದಳಗಳನ್ನ ತೆಗೆದು ಸ್ನಾನದ ನೀರಿಗೆ ಹಾಕಿ ಸ್ನಾನ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ಜೀವನದಲ್ಲಿ ಲಕ್ಸುರಿ. ಹೌದು ವೀಕ್ಷಕರೇ, ಲಕ್ಸುರಿ ಅಂದ್ರೆ ಏನು ಅಂತಂದ್ರೆ ಐಶ್ವರ್ಯ, ಐಶೋ ಆರಾಮಿ ವಸ್ತುಗಳು. ಯಾರೆಲ್ಲ ದುಬಾರಿ ಮೊಬೈಲ್ ಅನ್ನ ಬಯಸ್ತಾ ಇರ್ತಾರೆ, ದುಬಾರಿ ಗಾಡಿಯಲ್ಲಿ ನಾನು ಓಡಾಡಬೇಕು, ಬೈಕಲ್ಲಿ ದುಬಾರಿ ಕಾರಲ್ಲಿ ಓಡಾಡಬೇಕು, ಮನೆಯಲ್ಲಿ ನನಗೆ ಅತಿ ದುಬಾರಿ ಬೆಲೆ ಬಾಳುವಂತ ಟಿವಿ ಇರಬೇಕು, ಸೋಫಾ ಇರಬೇಕು, ಫ್ರಿಡ್ಜ್ ಇರಬೇಕು, ಎಲ್ಲ ಲಕ್ಸುರಿಯನ್ನ ಒಂದು ಐಶೋ ಆರಾಮಿಯನ್ನ ಬಯಸುವಂತವರು ನೀವು ಸ್ನಾನದ ನೀರಿಗೆ ಅಕ್ಷಯ ತೃತೀಯ ದಿನ ಗುಲಾಬಿ ದಳಗಳನ್ನ ಹಾಕಿ ಸ್ನಾನ ಮಾಡೋದ್ರಿಂದ ಜೀವನಕ್ಕೆ ಲಕ್ಸುರಿ ಬರುತ್ತೆ, ಐಶ್ವರ್ಯ ಬರುತ್ತೆ, ಶುಕ್ರನ ಆಶೀರ್ವಾದ, ಜೀವನದಲ್ಲಿ ಪ್ರೀತಿ, ಮಧುರತೆ, ಎಲ್ಲರೂ ನಿಮ್ಮನ್ನ ಪ್ರೀತಿಯಿಂದ ಮಾತಾಡಿಸ್ತಾರೆ, ಎಲ್ಲರೂ ಫ್ರೆಂಡ್ಲಿ ಆಗಿರ್ತಾರೆ, ಔರಾ ಕ್ಲೀನ್ ಆಗುತ್ತೆ ನೋಡಿ. ಇದನ್ನ ಮಾಡಿ ನೋಡಿ. ಇನ್ನ ಮುಂದಿನದ್ದು ಅಕ್ಷಯ ತೃತೀಯ ದಿನ ಸ್ನಾನದ ನೀರಿಗೆ ತುಳಸಿ ಎಲೆಗಳನ್ನ ಹಾಕಿ ಸ್ನಾನ ಮಾಡೋದ್ರಿಂದ ಒಂದು ನಾಲ್ಕೈದು ತುಳಸಿ ಎಲೆ, ಆ ತುಳಸಿ ಎಲೆ ಹಿಂದಿನ ದಿನವೇ ತೆಗೆದಿಟ್ಕೊಳ್ಳಿ, ಯಾಕೆಂದ್ರೆ ಅಕ್ಷಯ ತೃತೀಯ ದಿವಸ ತೆಗಿಬಾರ್ದು. ಹಾಗಾಗಿ ಆ ಹಿಂದಿನ ದಿನ ತೆಗೆದಿಟ್ಕೊಂಡು ಆ ತುಳಸಿ ಎಲೆ ಸ್ನಾನದ ನೀರಿಗೆ ಹಾಕಿ ಒಂದು 10 ನಿಮಿಷ ಬಿಟ್ಬಿಡಿ. ಆ ನಂತರ ತುಳಸಿ ಎಲೆಯನ್ನ ತೆಗೆದು ಯಾವುದಾದ್ರೂ ಮರದ ಕೆಳಗಡೆ ವಿಸರ್ಜನೆ ಮಾಡಿ ಆ ತುಳಸಿ ಎಲೆ ಇಲ್ಲದ ನೀರನ್ನ ಸ್ನಾನ ಮಾಡಿ. ಯಾಕೆಂದ್ರೆ ತುಳಸಿ ಎಲೆಯನ್ನ ಬಕೆಟಲ್ಲಿ ಹಾಕಿ ಹಂಗೆ ಸ್ನಾನ ಮಾಡೋದ್ರಿಂದ ಅದು ಹರಿದು ಬಿಟ್ಟು ಮೋರಿಗೆ ಹೋಗ್ಬಾರ್ದು.
ಹಾಗಾಗಿ ನೀವು ಬಕೆಟಲ್ಲಿ ಮೊದಲೇ ನೀವು ತುಳಸಿ ಎಲೆ ಹಾಕಿ ಇಟ್ಕೊಳ್ಳಿ. ಒಂದು 10 ನಿಮಿಷ ಸುಮ್ಮನೆ ಬಿಡಿ, ಅದರ ಶಕ್ತಿ ಎಲ್ಲ ನೀರಿಗೆ ಬರುತ್ತೆ. ನೀವು ಸ್ನಾನಕ್ಕಿಂತ ಮುಂಚೆ ಆ ಎಲೆಯನ್ನ ತೆಗೆದ್ಬಿಟ್ಟು ಮನೆಯಿಂದ ಹೊರಗಡೆ ಒಂದು ಪಾಟಿಗೋ ಮರದ ಕೆಳಗಡೆ ಹಾಕ್ಬಿಟ್ಟು ಸ್ನಾನ ಮಾಡಿ. ಯಾರು ಅಕ್ಷಯ ತೃತೀಯ ದಿನ ಸ್ನಾನದ ನೀರಿಗೆ ತುಳಸಿ ಎಲೆ ಹಾಕಿ ಆ ನೀರಿನಿಂದ ಸ್ನಾನ ಮಾಡ್ತಾರೋ ಅವರ ಮೈಯಲ್ಲಿರುವ ಸಕಲ ದುಷ್ಟ ಗ್ರಹ ದೋಷ, ನೆಗೆಟಿವ್ ಎನರ್ಜಿ ಹೊರಗಡೆ ಹೋಗುತ್ತೆ. ಕಣ್ಣು ದೃಷ್ಟಿ, ಕಣ್ಣು ಕಟ್ಟು ಮಾಡಿ ದೃಷ್ಟಿ ದೋಷ ಮಾಡಿರ್ತಾರೆ, ಇವರು ಏಳಿಗೆ ಆಗ್ಬಾರ್ದು, ಇವರು ಉದ್ಧಾರ ಆಗಬಾರ್ದು, ಇವರಿಗೆ ಹಣ ಬರಬಾರ್ದು, ಇವರು ಜೀವನದಲ್ಲಿ ಪಾತಾಳಕ್ಕೆ ಹೋಗ್ಬಿಡ್ಬೇಕು, ಇವರು ಉದ್ಧಾರನೇ ಆಗಿರಬಾರ್ದು ಅನ್ನೋ ತರ ಮಾಡಿಸಿದ್ರೆ ಅದರ ನೆಗೆಟಿವಿಟಿಯನ್ನ ಈ ಕ್ರಮ ತೆಗೆದು ಹಾಕುತ್ತೆ. ಮಾಡಿ ನೋಡಿ. ಇನ್ನ ಏಳನೆಯದ್ದಾಗಿ ಕೇಸರಿ, ಸ್ಯಾಫ್ರಾನ್ ಅಂತ ಹೇಳ್ತಾರೆ, ಅಂಗಡಿಗಳಲ್ಲಿ ಸಿಗುತ್ತೆ, ಪಾಯಸಕ್ಕೆ ಅದಕ್ಕೆ ಇದಕ್ಕೆ ಸ್ವೀಟಿಗೆ ಬಳಸ್ತಾರೆ. ಕೇಸರಿ ಎಳೆಗಳು, ಸ್ಯಾಫ್ರಾನ್ ಅಂತ ಹೇಳಿ ಸಿಗುತ್ತೆ. ಆ ಕೇಸರಿ ಒಂದು ಎರಡು ಕೇಸರಿಯ ಎಳೆಗಳನ್ನ ಸ್ನಾನದ ನೀರಿಗೆ ಹಾಕಿ ಅಕ್ಷಯ ತೃತೀಯ ದಿವಸ ಸ್ನಾನ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ನಮ್ಮ ವರ್ಚಸ್ಸು, ವಾಕ್ಸಿದ್ಧಿ ಹೆಚ್ಚುತ್ತೆ, ಜನಾಕರ್ಷಣೆ ಆಗತ್ತೆ, ಔರಾ ಕ್ಲೀನ್ ಆಗುತ್ತೆ. ನೀವೇನು ಕೆಲಸಕ್ಕೆ ಕೈ ಹಾಕ್ತೀರಾ, ಎದುರುಗಡೆ ಇರೋರು ನಿಮ್ಮ ಕೆಲಸ ಮಾಡಿಕೊಡ್ತಾರೆ, ಇಲ್ಲ ಅಂತ ಹೇಳೋದಿಲ್ಲ. ಬನ್ನಿ ಕೂತ್ಕೊಳ್ಳಿ ಮಾಡ್ಕೊಡ್ತೀನಿ ಕೆಲಸ ಅಂತ ಹೇಳ್ತಾರೆ. ಫೇಲ್ಯೂರ್ ಅನ್ನೋದಿರೋದಿಲ್ಲ. ಮಾಡಿ ನೋಡಿ. ಇನ್ನ ಎಂಟನೆಯದ್ದು, ಸ್ನಾನದ ನೀರಿಗೆ ಅಕ್ಷಯ ತೃತೀಯ ದಿನ ಎರಡೇ ಎರಡು ಹನಿ ಹಸಿ ಹಾಲು ಹಾಕಿ ಸ್ನಾನ ಮಾಡೋದ್ರಿಂದ ಜೀವನದಲ್ಲಿ ಸಾಲ ಬೇಗ ತೀರ್ತಾ ಬರುತ್ತೆ. ಬಂಗಾರವನ್ನ ಪ್ರತಿ ಸಲ ಅಡ ಇಡ್ತಾ ಬರ್ತಾ ಇರ್ತೀರಾ, ಪ್ಲೆಜ್ ಮಾಡ್ತಾ ಇರ್ತೀರಾ, ಅಂತಹ ಒಂದು ಕಷ್ಟದಿಂದ ಮುಕ್ತಿ ಸಿಗುತ್ತೆ. ಮಾಡಿ ನೋಡಿ. ಇನ್ನ ಒಂಬತ್ತನೆಯದಾಗಿ, ಯಾರಿಗೆ ರಾಹುಕೇತು ದೋಷ ಇದೆ, ಅಪವಾದಗಳು ಆಗಾಗ ಬಂದು ನಿಮ್ಮನ್ನ ಅಂಟ್ಕೊಳ್ಳುತ್ತೆ, ಅವಮಾನವನ್ನ ನೀವು ಎದುರಿಸ್ತಾ ಇರ್ತೀರಾ, ಜೀವನದಲ್ಲಿ ಸಾಕಷ್ಟು ನೊಂದು ಹೋಗಿರ್ತೀರಾ, ಬರೀ ನೆಗೆಟಿವಿಟಿ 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 ಅಂತಿರ್ತೀರಾ, ಅಂತವರಿಗೆ ಈ ಅಕ್ಷಯ ತೃತೀಯ ದಿನ ಸ್ನಾನದ ನೀರಿನಲ್ಲಿ ಒಂದು ಎರಡು ಹನಿ ಕರ್ಪೂರದ ಎಣ್ಣೆ ಅಥವಾ ಕರ್ಪೂರವನ್ನ ಹಾಕಿ ಸ್ನಾನ ಮಾಡೋದ್ರಿಂದ ಈ ಎಲ್ಲ ಸಮಸ್ಯೆಗಳಿಂದ ಹೊರಗಡೆ ಬರ್ತೀರಾ. ಮಾಡಿ ನೋಡಿ. ಇನ್ನ ಕೊನೆಯದಾಗಿ ಜೇನುತುಪ್ಪದ ಒಂದೇ ಒಂದು ಹನಿ ಜೇನುತುಪ್ಪ ಸ್ನಾನದ ನೀರಿಗೆ ಅಕ್ಷಯ ತೃತೀಯ ದಿನ ಒಂದು ಹನಿ ಜೇನುತುಪ್ಪವನ್ನ, ಪರಿಶುದ್ಧವಾದ ಜೇನುತುಪ್ಪವನ್ನ ಸ್ನಾನದ ನೀರಿಗೆ ಬೆರೆಸಿ ಸ್ನಾನ ಮಾಡೋದ್ರಿಂದ ವಾಕ್ ಸಿದ್ಧಿ, ವಾಕ್ ಚಾತುರ್ಯ, ಬುದ್ಧಿ ಪ್ರಖರವಾಗುತ್ತೆ, ಓದಿದ್ದು ತಲೆಯಲ್ಲಿ ಉಳಿಯುತ್ತೆ, ಆಫೀಸ್ ಕಚೇರಿ ಕೆಲಸದಲ್ಲಿ ಪ್ರಮೋಷನ್, ಪ್ರಗತಿ, ಎಲ್ಲರೂ ನಿಮ್ಮನ್ನೇ ಹುಡ್ಕೊಂಡ್ಬರ್ತಾರೆ, ಈ ಕೆಲಸ ಹೇಗ್ ಮಾಡ್ಬೇಕು, ಇದನ್ನ ಮಾಡ್ಕೊಡಿ. ವಿಶೇಷವಾಗಿ ಈ ಒಂದು ಸ್ನಾನದ ನೀರಿಗೆ ಅಕ್ಷಯ ತೃತೀಯ ದಿನ ಜೇನುತುಪ್ಪವನ್ನ ಹಾಕಿ ಸ್ನಾನ ಮಾಡೋದ್ರಿಂದ ತುಂಬಾ ಒಳ್ಳೆಯ ಫಲಗಳು ಸಿಗುತ್ತೆ ನಿಮ್ಗೆ. ರಿಲೇಶನ್ಶಿಪ್ ಅಲ್ಲಿ ಒಂದು ಬಾಂಡಿಂಗ್ ಹೆಚ್ಚಾಗತ್ತೆ, ಬುದ್ಧಿ ಪ್ರಖರವಾಗತ್ತೆ, ನೆನಪಿನ ಶಕ್ತಿ ಪ್ರಖರವಾಗತ್ತೆ, ಮಾಡಿದ ಕೆಲಸದಲ್ಲಿ ಯಶಸ್ಸು ಸಿಗುತ್ತೆ, ಮುಖದ ಮೇಲೆ ಕಳೆ ಹೆಚ್ಚುತ್ತೆ, ಲಕ್ಷ್ಮೀ ಪ್ರಾಪ್ತಿಯಾಗತ್ತೆ, ಬುದ್ಧಿ ಸರಸ್ವತಿ ಆಶೀರ್ವಾದ ಹೆಚ್ಚುತ್ತೆ. ವಿದ್ಯಾರ್ಥಿಗಳಿಗೆ, ಕಚೇರಿಯಲ್ಲಿ ಕೆಲಸ ಮಾಡುವಂಥವರಿಗೆ, ಹಾಗೆ ವ್ಯಾಪಾರದ ಕ್ಷೇತ್ರದಲ್ಲಿರುವಂಥವರಿಗೆ, ತುಂಬಾ ಬುದ್ಧಿ ಉಪಯೋಗಿಸಿ ಏನು ಕೆಲಸ ಮಾಡ್ತಾರೆ ಅಂಥವರಿಗೆ ಬಹಳ ಒಂದು ಬೆನಿಫಿಟ್ ಕೊಡುತ್ತೆ. ಕಾಂಪಿಟೇಟಿವ್ ಎಕ್ಸಾಮ್ಗೆ ರೆಡಿ ಆಗುವಂಥವರಿಗೆ. ಹೀಗೆ ನೋಡಿ, 10 ವಸ್ತುಗಳನ್ನ ಹೇಳಿದ್ದೀನಿ ನಾನು. 10 ವಸ್ತು ದಯಮಾಡಿ ಸೇರಿಸಿ ಸ್ನಾನ ಮಾಡಬೇಡಿ, ಯಾವುದು ಫಲ ಕೊಡಲ್ಲ ನಿಮ್ಗೆ. ಯಾವುದಾದ್ರೂ ಒಂದು ವಸ್ತು ಸೇರಿಸಿ ಮಾತ್ರ ಸ್ನಾನ ಮಾಡಬೇಕು. ಅದು ನಿಮ್ಮ ಕಷ್ಟಕ್ಕೆ ಸೂಕ್ತವಾಗಿರುವಂತ ವಸ್ತು ಆಗಿರಬೇಕು ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ವೀಕ್ಷಕ ಬಂಧುಗಳಿಗೆ ಎಲ್ರಿಗೂ ಅಕ್ಷಯ ತೃತೀಯ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಅಕ್ಷಯ ತೃತೀಯ ನಿಮ್ಮ ಬಾಳಿನಲ್ಲಿ ಸಾಕಷ್ಟು ಖುಷಿ, ಧನಕನಕ, ಸಮೃದ್ಧಿ, ಸಂಪತ್ತು, ಆರೋಗ್ಯ, ಐಶ್ವರ್ಯ ಎಲ್ಲ ಹೊತ್ತು ತರಲಿ ಅಂತ ಹೇಳಿ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ವೀಕ್ಷಕರೇ, 1 ರೂಪಾಯಿ ಕೂಡ ಖರ್ಚು ಮಾಡಬೇಡಿ, 1 ರೂಪಾಯಿ ಯಾರಿಗೂ ಕೊಡಬೇಡಿ. ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ನಾನು ಪ್ರತಿದಿನ ಸಂಜೆ 7:30ಕ್ಕೆ ಜೀತ್ ಮೀಡಿಯಾ ವಾಹಿನಿಯ ದಾರಿದೀಪ ಕಾರ್ಯಕ್ರಮದಲ್ಲಿ ಬರ್ತಾ ಇರ್ತೀನಿ. ಮನೆಯಲ್ಲಿ ಐಟಮ್ ಸಿಗುತ್ತೆ, ಅದನ್ನೇ ಇಟ್ಕೊಂಡು ರೆಮಿಡಿ ಮಾಡಿ. ಜೀವನಕ್ಕೆ ಬಂದಂತ ಕಷ್ಟಗಳನ್ನ, ಬೆಟ್ಟದಂತ ಕಷ್ಟಗಳನ್ನ ಮಂಜಿನಂತೆ ಹೊಡೆದೋಡಿಸ್ಬೋದು ಅಂತ ರಹಸ್ಯಗಳನ್ನ ಹೇಳ್ಕೊಡ್ತೀನಿ. ಈ ವಿಡಿಯೋ ನೋಡಿ ನಿಮ್ಮೊಟ್ಟಿಗೆ ಇಟ್ಕೊಳ್ಳೋದು ಬೇಡ, ಎಲ್ಲರೊಟ್ಟಿಗೂ ಶೇರ್ ಮಾಡಿ. ಎಲ್ಲರ ಬದುಕಿನಲ್ಲಿ ಒಳ್ಳೆಯದಾಗೋದಕ್ಕೆ ಸಹಕಾರ, ಪ್ರೋತ್ಸಾಹ ಕೊಡಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಫ್ರೀ ಉಚಿತ ರೆಮಿಡಿಗಳನ್ನ ಹೇಳ್ಕೊಡ್ತೀನಿ. ಬದುಕಲ್ಲಿ ಸಂತೋಷ, ಸಮೃದ್ಧಿ, ಪರಿವರ್ತನೆ ತಂದ್ಕೊಡ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ನಮಸ್ಕಾರ.